ನುಗ್ಗೆ ಸೊಪ್ಪು ನನ್ನ ಫೇವ್ರೇಟು, ಬಿಸಾಕೋ ಮಾತೇ ಇಲ್ಲ. ಸಾರಿ, ನಾಟಿ ದೀಕ್ಷೆ ತಪ್ಪ ಬರಲ್ಲ, ಸ್ಮೆಲ್ಲೇ ಇಷ್ಟ ಆಗಲ್ಲ ಫ್ರೆಂಡ್ಸ್ ನನಗೆ. ನುಗ್ಗೆ ಸೊಪ್ಪನ್ನ ಕೆಳಗಡೆ ನೆಲದ ಮೇಲೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಬಿಡ್ಸೋದಕ್ಕಿಂತ ಇದೇ ಬೆಸ್ಟ್ ಫ್ರೆಂಡ್ಸ್. ಇದು ಪ್ರೆಗ್ನೆಂಟು ಕೊಡ್ಬೋದಾ ಇದಕ್ಕೆ? ಹೋದ ಜನ್ಮದಲ್ಲಿ ಇವರೆಲ್ಲ ಕ್ರಿಕೆಟರ್ಸ್ ಆಗಿದ್ರು. ಸೋಂಬೇರಿ. ಫ್ರೂಟ್ಸ್ ಬೇಡ, ಪೀಸ್ ಬೇಕು ಇವನಿಗೆ. ಕರೆಂಟು ಕಣ್ಣ ಮುಚ್ಚಾಲೆ ಸ್ಟಾರ್ಟ್ ಮಾಡ್ತು ಫ್ರೆಂಡ್ಸ್. ಸ್ಮಶಾನ ನೋಡಿ ಬುದ್ಧಿ ಕಲ್ತಿದ್ದೀನಿ ಫ್ರೆಂಡ್ಸ್. ನಿನ್ ಫೇವ್ರೆಟ್ ಯಾವ್ದಿಲ್ಲ ಅಕ್ಕ ಅಂತ. ಒಬ್ರು ಬಾಚಿದ ಬಾಚಣಿಗೆಲಿ ಇನ್ನೊಬ್ರು ಬಾಚಕ್ ಹೋಗ್ಬಾರ್ದು. ಮನೇಲಿರೋ ಹೆಣ್ಮಕ್ಳು ಕೆಲಸ ಇರಲ್ಲ ಅಂತ ಅವ್ರು ನನ್ನ ಮುಂದೆ ಕರ್ಕೊಬಂದು ನಿಲ್ಸಿ ಎಷ್ಟು ಕೆಲಸ ಮಾಡ್ತೀವಿ, ಸಂಬಳ ಬೇಕು ನಮಗೆ ಅಂತ. ಯಾಕಂದ್ರೆ ನನಗೆ ಪಬ್ಲಿಸಿಟಿ ಎಲ್ಲ ಇಷ್ಟ ಆಗಲ್ಲ. ಹಂಗೆ ಅದೆಲ್ಲದಕ್ಕಿಂತ ಇದು ಬೆಸ್ಟು ಫ್ರೆಂಡ್ಸ್. ಇಲ್ಲಿ ಒಂದ್ಸತಿ ಹಾವು ಮರಿ ಬಂದು ಸೇರ್ಕೊಂಡಿತ್ತು ನಾಗರ. ಗುಡ್ ನ್ಯೂಸ್ ಏನಾದಿದ್ರೆ ನಿಮ್ಮ ಜೊತೆ ತಾನೇ ಶೇರ್ ಮಾಡ್ಕೊಳ್ತೀನಿ. ಪಳ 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 ನಮ್ಮನೆ ಲೈಟೇ ಆಫ್ ಮಾಡ್ಬಿಡ್ತೀನಿ ಇವತ್ತು. ಇದೇನೆ ಗ್ಲೋಯಿಂಗ್ ಅಂದರೆ. ಹಂಗಾಗಿ ನಾನು ಹರ್ಟ್ ಆಗಿದ್ದೀನಿ.
Tarun Vinod hi.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಅಡುಗೆ ಟಿಫನ್ ಏನೂ ಆಗಿಲ್ಲ, 9 ಗಂಟೆ ಆಗ್ತಾ ಬಂತು. ಮನೆ ಕ್ಲೀನಿಂಗು ಅದು ಇದು ಮುಗಿಸಿ ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಬ್ಯಾಗ್ ಏನಪ್ಪಾ ಅಂದ್ರೆ, ನೆನ್ನೆ ಶಿವ ಊರಿಗೆ ಹೋಗಿತ್ತಲ್ಲ ಫ್ರೆಂಡ್ಸ್, ಊರಿಂದ ತಂದಿರೋದು. ನೈಟು ನೋಡಿದ್ರಲ್ಲ ನನ್ನ ಪರಿಸ್ಥಿತಿ, ಬಟ್ಟೆ ಹೋಗ್ಬಿಟ್ಟು ತಲೆನೋವು ಫುಲ್ಲು, ಮೈಕೈ ನೋವಿಗೆ ಮಲಗ್ಬಿಟ್ಟಿದೆ. ಏನಿದೆ ಅಂತಾನೂ ನೋಡ್ಲಿಲ್ಲ. ಅದನ್ನು ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡೆ, ಏನೇನಿದೆ ಬ್ಯಾಗಲ್ಲಿ ಅಂತ. ಇದೆಲ್ಲ ಊರಿಂದ ತಂದಿರೋದೆ, ಹಳ್ಳಿಲಿ ಏನೇನು ಸಿಗುತ್ತೆ ಅದು ಇದು ಎಲ್ಲ. ಇದೇನಂದ್ರೆ ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಕವರಲ್ಲಿ ಹಾಕಿ ಕಳಿಸ್ದೆ, ಬಟ್ಟೆಲಿ ಸುತ್ತಿ ಕಳ್ಸವ್ರೆ. ಅಯ್ಯೋ, ಇದನ್ನ ಮಾತ್ರ ಫ್ರಿಜ್ಜಲ್ಲಿ ಇಟ್ಟಿತ್ತು, ಸ್ವಲ್ಪ ಬಾಡೋದಂಗೆ ಆಗ್ಬಿಟ್ಟೈತೆ. ಚೆನ್ನಾಗಿರೋದು ಬಿಡಿಸ್ಕೊಂಡು ಈಗ uppusaru ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ಬೇಸಿಗೆ ನುಗ್ಗೆ ಸೊಪ್ಪು ಎಲ್ಲ ಹೀಟ್ ಪದಾರ್ಥ, ಆದರೂ ಏನು ಮಾಡೋಕ್ಕಾಗಲ್ಲ. ನುಗ್ಗೆ ಸೊಪ್ಪು ನನ್ನ ಫೇವ್ರೇಟು, ಬಿಸಾಕೋ ಮಾತೇ ಇಲ್ಲ. ಇದನ್ನೇ ಬಿಡಿಸ್ಕೊಂಡು ಈಗ uppusaru ಮಾಡ್ತೀನಿ. ನೋಡೋಣ ಇನ್ನೂ ಏನೇನಿದೆ ಅಂತ. ನನ್ನ ಫೇವ್ರೇಟ್ ಫ್ರೆಂಡ್ಸ್ ಮಾವಿನಕಾಯಿ. ಸ್ಮೆಲ್ ಯಾಕೆ ಹಿಂಗೆ ನೋಡ್ತಿದ್ದೀನಿ ಅಂತ ಅನ್ಕೋಬೇಡಿ, ನಂಗೆ ಮಾವಿನಕಾಯಿ ಸ್ಮೆಲ್ ಅಂದರೆ ಜಾಸ್ತಿ ಇಷ್ಟ. ಹಣ್ಣಿಗೂ ಬಂದ್ಬಿಟ್ಟಿದೆ ಆಲ್ರೆಡಿ ನೋಡಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೈತೆ. ಇವನ್ನೆಲ್ಲ ಅಕ್ಕಿಲಿ ಮುಚ್ಚಿಡ್ತೀನಿ. ಇದು ತೋತಾಪುರಿ 3 ಐತೆ, ಇದು ರಸ್ಪುರಿ ಅನ್ಕೊಳ್ತೀನಿ. ಇದೊಂದು ಕೆಜಿ ಎಷ್ಟೈತೆ. ಫುಲ್ ತಿನ್ನೋಣ ಇವತ್ತು. ಹಳ್ಳಿ ಕಡೆ ನೋಡಿ ಫ್ರೆಂಡ್ಸ್ ಹೆಂಗ್ ಸಿಗುತ್ತೆ, ಇದೆಲ್ಲ ಫ್ರೀಯಾಗಿ ಸಿಕ್ಕಿರೋದು. ಆರಾಮಾಗಿ ಯಾವ ಮರದಲ್ಲಾದ್ರೂ ಕೇಳ್ಬಿಟ್ಟು ಕಿತ್ಕೋಬೋದು. ಏನಿದು? ಹುಣಸೆ ಹಣ್ಣು.
ಮನೇಲೂ ಸ್ವಲ್ಪ ಇತ್ತು, ನಾನು ಜಜ್ಜಿಡ್ಕೋಬೇಕಾಗಿತ್ತು, ಬೀಜ ಸಮೇತ ಇಟ್ಟಿದ್ದೀನಿ. ಅಲ್ಲಿ ಜಾಸ್ತಿ ಇತ್ತೇನೋ ಕಟ್ ಕಳ್ಸವ್ರೆ. ಓ ನುಗ್ಗೆಕಾಯಿ, ಶಿವವ್ರ ಊರ್ ಕಡೆ ನುಗ್ಗೆಕಾಯಿ ಮರಗಳು ಜಾಸ್ತಿ ಇದಾವೆ ಫ್ರೆಂಡ್ಸ್. ಕೇಳ್ಬಿಟ್ಟು ಕಿತ್ಕೊಂಡ್ರೆ ಎಷ್ಟಾದ್ರೂ ಕಿತ್ಕೋಬೋದು. ಇಷ್ಟು ಕಿತ್ಕೊ ಬಂದೈತೆ. ಇದು ಫಾರಮ್ ಫ್ರೆಂಡ್ಸ್, ನಾಟಿ ಅಲ್ಲ. ಇಷ್ಟಿಷ್ಟು ದಪ್ಪ ಫಾರಮ್, ಸಾರಿ ನಾಟಿದು ಇಷ್ಟಿಷ್ಟು ದಪ್ಪ ಬರಲ್ಲ. ಫ್ರೆಶ್ ಆಗೈತೆ. ಇದನ್ನು ನಾಳೆ ನಾಳಿದ್ರಲ್ಲೇ ಮಾಡ್ಬಿಡ್ಬೇಕು, ಜಾಸ್ತಿ ದಿನ ಇಟ್ಕೊಂಡ್ರೆ ಟೇಸ್ಟ್ ಕಮ್ಮಿ ಆಗ್ಬಿಡ್ತೈತೆ. ನನಗೆ ಪ್ರಪಂಚದಲ್ಲಿ ಇಷ್ಟ ಆಗದಿರೋ ಒಂದೇ ಒಂದು ಹಣ್ಣು ಅಂದರೆ pappaya. ಇದನ್ನ ಯಾವತ್ತೂ ಕಟ್ ಕಳ್ಸಿಲ್ಲ ಅವರು, ಶಿವ ಅವರಮ್ಮ. ನಾನು ತಿನ್ನಲ್ಲ, ನನ್ಗೆ ಇಷ್ಟ ಆಗಲ್ಲ ಅಂತ ಗೊತ್ತು. ಈ ಸಲ 4 ಕಟ್ ಕಳ್ಸಿದ್ದಾರೆ, ಏನು ಮಾಡೋದೋ ಗೊತ್ತಿಲ್ಲ. ಈ ಸ್ಮೆಲ್ಲೇ ಇಷ್ಟ ಆಗಲ್ಲ ಫ್ರೆಂಡ್ಸ್ ನನಗೆ. ಏನು ಮಾಡೋದು? ಫೇಸ್ ಪ್ಯಾಕ್ ಮಾಡೋಣ, ಕಟ್ ಮಾಡಿ ಶಿವಾಗೆ ಕೊಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಫ್ರಿಜ್ಜಲ್ಲಿ ಇಡ್ಬೋದಾ ಫ್ರೆಂಡ್ಸ್ pappaya? ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು, ಸ್ಮೆಲ್ಲು ಸಹ ನನಗೆ ಇಷ್ಟ ಆಗಲ್ಲ. ಫೇಸ್ ಪ್ಯಾಕ್ ಮಾತ್ರ ಯೂಸ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ. ಇದರಲ್ಲಿ ಫ್ರಿಜ್ಜಲ್ಲಿ ಇಡ್ತಾರಾ ಇಲ್ವಾ ಅಂತಲೂ ಗೊತ್ತಿಲ್ಲ pappaya ನ, ಆದರೂ ಇಡ್ತೀನಿ. ಮನೆ ಹತ್ರ ಒಂದು ಮರ ಇದೆ ಚಿಕ್ಕದು, ಅದರಲ್ಲೇನೋ ಕಿತ್ತಿ ಕಟ್ ಕಳ್ಸೋರು. ನೋಡಿದ್ರೆ ಇಷ್ಟು ಚಿಕ್ಕದಾಗೈತೆ ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಸೂಪರಾಗಿರ್ತೈತೆ. ಒಂದ್ಸಲ ತಿಂದಿದ್ದೆ, ಜಾಸ್ತಿ ಸ್ವೀಟ್ ಇರುತ್ತೆ, ಬೆಲ್ಲ ಥರ. ನಾಟಿ ಮರದ ಇದು. ಇಷ್ಟೇ ಇಷ್ಟು ಐಟಮ್ ತಂದಿದ್ದಾರೆ. ಇದರಲ್ಲಿ ನುಗ್ಗೆ ಸೊಪ್ಪು ಸೆಲೆಕ್ಟ್ ಮಾಡ್ಕೊಂಡು uppusaru ಮಾಡೋಣ ಈಗ. ಸೂಪರಾಗಿರುತ್ತೆ ಫ್ರೆಂಡ್ಸ್ ನಾನು ಮಾಡೋ uppusaru. ಈಗ ಇವಿಷ್ಟನ್ನು ಒಂದು ಕಡೆ ಎತ್ತಿಟ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ನುಗ್ಗೆ ಸೊಪ್ಪೆಲ್ಲ ನೀಟಾಗಿ ಫ್ರೆಶ್ ಆಗಿರೋದೆಲ್ಲ ಬಿಡಿಸ್ಕೊಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು, ನುಗ್ಗೆ ಸೊಪ್ಪನ್ನ ಕೆಳಗಡೆ ನೆಲದ ಮೇಲೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಕಾರಣ ಏನು ಅಂತ ಗೊತ್ತಿಲ್ಲ, ಹಳ್ಳಿ ಕಡೆ ಹಾಕ್ಬಾರ್ದು ಅಂತಾರೆ. ಹಾಗಾಗಿ ಹಾಕ್ಬೇಡ್ರಿ ಯಾರು ಕೆಳಗಡೆ. ಏನಾದರೂ ಒಂದು ಕಾರಣ ಇದ್ದೇ ಇರುತ್ತೆ, ಹಳ್ಳೀಲಿ ಹೇಳಿರ್ತಾರೆ ದೊಡ್ಡವರು ಅಂದರೆ. ಹಾಗಾಗಿ ಎಲ್ಲ ಹಾಕೋದು ಗೊತ್ತಾಗ್ತಾಯಿಲ್ಲ, ಇಲ್ಲೇ ಸೈಡಲ್ಲಿ ಹಾಕೋದು. ನುಗ್ಗೆ ಸೊಪ್ಪು ಒಂದು ಸೊಪ್ಪು ಸ್ಟಾಕಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟರೆ ಸಹ ಇದೇ ಥರ ಉದುರ್ತಾ ಇರುತ್ತೆ. ನೆನ್ನೆ ಬಿಸಿಲಲ್ಲಿ ಎತ್ಕೊಬರ್ಬೇಕಾದ್ರೆ ಒಣಗಿರೋದು ಫ್ರೆಂಡ್ಸ್ ಇದು. ಮನೆಗೆ ಎತ್ಕೊಂಡ್ಮೇಲೆ ತಕ್ಷಣ ಫ್ರಿಜ್ಜಲ್ಲಿ ಇಟ್ಟೈತೆ, ಹಂಗಾಗೇನು ಒಣಗಲಿಲ್ಲ. ಶಿವ ಕೆಲ್ಸಕ್ಕೆ ಹೋಗೈತೆ, ನಾನು ಮನೇಲೇ ಇದ್ದೀನಿ ನಿನ್ನೆಯಿಂದ. ನೋಡೋಣ ಯಾವಾಗ ಹೋಗ್ತೀನಿ. ಫ್ರೆಂಡ್ಸ್, ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ, ಲೈಕ್ ಮಾಡಿ ವೀಡಿಯೋ ನೋಡಿ, ನಂಗೊಂದು ಸ್ವಲ್ಪ ಮೋಟಿವ್ ಆಗಿರುತ್ತೆ. ಲೈಕ್ ಮಾಡೋದು ಮರಿತಾ ಇದ್ದೀರಾ. ನುಗ್ಗೆ ಸೊಪ್ಪು ತುಂಬ ಜನ ಕಸರೆ ಬರುತ್ತೆ ಮಾಡಿದ್ರೆ ಅಂತ ಹೇಳ್ತಾರೆ. ನಾನು ಮಾಡಿದಾಗ ಒಂದಿನನೂ ಕಸರೆ ಬಂದಿಲ್ಲ. ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಕಲಿಯೋ ತನಕ ಅಷ್ಟೇ, ಕಲ್ತ್ಮೇಲೆ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ನುಗ್ಗೆ ಮರದಲ್ಲಿ ಫ್ರೆಂಡ್ಸ್ ಒಂದು ವೇಸ್ಟ್ ಪದಾರ್ಥ ಇರಲ್ಲ. ಸೊಪ್ಪು ಸಾಂಬಾರುಗಳಿಗಾಗ್ತೈತೆ, ಕಾಯಿ ಬಿಟ್ಟರೆ ಸಾಂಬಾರ್ಗಾಗ್ತೈತೆ, ಇದ್ರ ಹೂವು ಸಹ ಮೊಟ್ಟೆ ಫ್ರೈಗೆ ಹಾಕ್ತಾರೆ, ಸಖತ್ತಾಗಿರುತ್ತೆ.
ಇಲ್ಲೆಲ್ಲೂ ಸಿಗಲ್ಲ ಬಿಡಿ ನುಗ್ಗೆ ಸೊಪ್ಪು, ಹಳ್ಳಿ ಕಡೆ ಸಿಗುತ್ತೆ ಮರ ಇದ್ರೆ. ಶಿವರೂರಲ್ಲಿ ಎಲ್ಲರ ಮನೆ ಹತ್ರನೂ ಒಂದೊಂದು ಮರ ಇದೆ ಫ್ರೆಂಡ್ಸ್, ಎಲ್ಲರ ಮನೆ ಹತ್ರನೂ ನುಗ್ಗೆ ಸೊಪ್ಪು ಇರ್ತಿದೆ. ಏನಾದರೂ ಮನೇಲಿ ಐಟಮ್ಸ್ ಏನು ಇಲ್ಲ, ತರಕಾರಿ ಅದು ಇದು ಅಂದರೆ ನುಗ್ಗೆ ಸೊಪ್ಪು ಕಿತ್ಕೊಬರೋದು, ಉಪ್ಸಾರು ಮಾಡೋದು. ಸೊಪ್ಪು ಮಾಡ್ಬೋದು, ಬಸ್ಸಾರು ಮಾಡ್ಬೋದು ಫ್ರೆಂಡ್ಸ್ ನುಗ್ಗೆ ಸೊಪ್ಪಲ್ಲಿ. ಒಂದು ತಿಂಗಳಿಂದ ಏನೋ ಒಬ್ರು ಕಮೆಂಟ್ ಮಾಡಿದ್ರಿ, ನುಗ್ಗೆ ಸೊಪ್ಪು ಸೊಪ್ಪು ಸಾರು ರೆಸಿಪಿ ಶೇರ್ ಮಾಡ್ಕೊಳ್ಳಿ ಅಂತ. ಈ ಕಡೆಯಲ್ಲೂ ಸೊಪ್ಪು ಸಿಗಲ್ಲ ಫ್ರೆಂಡ್ಸ್ ನನಗೆ, ಹಂಗಾಗಿ ಶೇರ್ ಮಾಡ್ಕೊಂಡಿಲ್ಲ. ಈಗ ಮಾಡ್ಕೊಳ್ಳೋಣ ಅಂದರೆ ಸೊಪ್ಪೆಲ್ಲ ಬಾಡೋಗೈತೆ. ನೋಡ್ತೀನಿ, ಬಿಡಿಸ್ಬಿಟ್ಟು ಏನಾದರೂ ಮಿಕ್ಕಿದ್ರೆ ಒಂದಿನ ಅದನ್ನು ಶೇರ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಇನ್ನೊಂದ್ಸಲ ಸೊಪ್ಪು ತರಿಸಿ ಮಾಡೋಣ ಅಷ್ಟೇ. ಬಿಡ್ಸೋದ್ಕಿಂತ ಇದೇ ಬೆಸ್ಟ್ ಫ್ರೆಂಡ್ಸ್. ನೋಡಿ ಎಲ್ಲ ಉದುರೋಯ್ತು, ಬಿಡ್ಸಂಗೆ ಇಲ್ಲ. ಇದನ್ನೇ ಕ್ಲೀನ್ ಮಾಡಿ ಎತ್ಕೊಳ್ತೀನಿ ಅಷ್ಟೇ ಈಗ. ಫ್ರೆಂಡ್ಸ್ ಇಷ್ಟು ಬಿಡಿಸ್ಕೊಂಡಿದ್ದೀನಿ, ಇದು ಬೆಂದರೆ ಇಷ್ಟೇ ಆಗೋದು, ಆದರೆ ಏನು ಮಾಡೋಕ್ಕಾಗಲ್ಲ, ಇಷ್ಟೇ ಸಾಕು. ಈಗ ಅಡುಗೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಏನೇನು ಐಟಮ್ಸ್ ಬೇಕು ಅಂತ ಹಂಗೆ ತೋರಿಸ್ಕೊಂಡು ಮಾಡ್ಕೊಳ್ತೀನಿ ಅಡುಗೆ ಇವತ್ತು. ಕುಕ್ಕರ್ ಇಟ್ಕೊಂಡು ಬೇಳೆ ತೊಳೆದೇ ಹಾಕ್ಕೊಳ್ತಾ ಇದ್ದೀನಿ. ನಾನು ತೊಗರಿ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಅವರೇ ಬೇಳೆ ಹಾಕ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಚೆನ್ನಾಗಿರುತ್ತೆ. ಮನೇಲಿ ಇರಲಿಲ್ಲ, ಹಂಗಾಗಿ ತೊಗರಿ ಬೇಳೆ ತೊಳೆದು ಹಾಕ್ಕೊಂಡು ಒಂದು ಟೊಮೊಟೊ, ಚಿಕ್ಕ ಟೊಮೊಟೊ ಹಾಕೋಬೇಕಾಯ್ತು, ದೊಡ್ಡ ಟೊಮೊಟೊ ಇತ್ತು ಅದನ್ನೇ ಹಾಕ್ಕೊಂಡು ನೀರು ಹಾಕೊಂಡು ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬೇಯಿಸ್ಕೊತೀನಿ. ಫ್ರೆಂಡ್ಸ್ 4 ಪೀಸ್ pappaya ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಕೋತಿಗಳು ಬಂದವೆ ಇವಾದರೂ ತಿಂತವೆ ಅಂತ. ಬರೋ ಕೆಳಗೆ. Hello, come here, you know catch ready. ಯಾರಾದರೂ ಕೆಳಗೆ ಬರ್ರೋ, ತಗೊಳ್ಳೋ ತಗೊಳ್ಳೋ ತಗೊಳ್ಳೋ. ಇದು ಪ್ರೆಗ್ನೆಂಟು ಕೊಡ್ಬೋದಾ ಇದಕ್ಕೆ? ನಂಗೆ ಗೊತ್ತಾಗ್ತಾ ಇಲ್ಲ. ಇಂದ ಹ್ಯಾಪಿ ರಾಮನವಮಿ. ಹೌದು ಫ್ರೆಂಡ್ಸ್, ಇವತ್ತು ಶ್ರೀರಾಮನವಮಿ, ಒಳ್ಳೆ ದಿನ. ಇಂದ ನಿನ್ನ ಮಗುಗೂ ತಿನ್ಸು, ತಗೋ. ಒಬ್ಬೋ ಇಷ್ಟೊಂದು ಬಿಲ್ಡಪ್ಪ. ಕ್ಯಾಚ್ ಹೋಗ್ಲಿ, ಕ್ಯಾಚ್. ಏ ಸೂಪರ್. ಯಾವುದಾದ್ರೂ ಕೋತಿಗಳು ಏನಾದ್ರು ತಿಂಡಿ ತೋರಿಸ್ರೆ ಹತ್ರ ಬರ್ತವೆ, ಇವುಗಳ ಹತ್ರನೇ ಬಂದು ಕೊಡ್ಬೇಕು ನಾನು. ನಿನಗೆ ಕ್ಯಾಚ್ ಬರ್ತೀತಾ? Big man catch. ಅಬ್ಬೋ, ಹೋದ ಜನ್ಮದಲ್ಲಿ ಇವರೆಲ್ಲ ಕ್ರಿಕೆಟರ್ಸ್ ಆಗಿದ್ರು. ಇನ್ನೊಂದು ಇದು ಕೊಡೋಣ ಅಂದರೆ ಇದು ಮರಿ ಹಿಡ್ಕೊಂಡೈತೆ, ತಗೋ. ಹಲೋ ಇಂದ, ಯಾಕೆ ಸಪ್ಪಗೈತಲ್ಲ? ಅವ್ರ ಗಂಡ ಬೈದಿರ್ಬೇಕು. ತಗೋ ಕ್ಯಾಚ್. ಅಚ್ಚಚ್ಚ, ಇದು ಲಾಸ್ಟು ಕ್ಯಾಚ್ ಹಿಡ್ಕೊ ಕರೆಕ್ಟಾಗಿ. ಸೋಂಬೇರಿ.
ಆ ಕಡೆ ಬಿತ್ತು ಅನ್ಸುತ್ತೆ. ಹ್ಯಾಪಿ ರಾಮನವಮಿ ನಿಮ್ಮೆಲ್ರಿಗೂ. ನಿನ್ಗೂ ಬೇಕಾ? ಬೇಕಾ? ಫ್ರೂಟ್ಸ್ ಬೇಡ, ಪೀಸ್ ಬೇಕು ಇವನಿಗೆ. ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡ್ಕೋಬೇಕು. ಈ ಕಡೆ ರಾಗಿ mudde, ಒಂದು ಕಡೆ ವಿಸಿಲ್ ಬರ್ತಾ ಐತೆ. ಒಂದು ವಿಸಿಲ್ ಬರ್ಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಒಂದು ವಿಸಿಲ್ ಆದಮೇಲೆ ಕ್ಯಾಪ್ ಓಪನ್ ಮಾಡಿ ಅದರಲ್ಲಿ ಬೇಯಿಸೋಕ್ಕಾಕಿರೋ ಟೊಮೊಟೊನು ಸ್ವಲ್ಪ ಬೇಳೆನ ಸೈಡಿಗೆ ತಗೊಳ್ತಾ ಇದ್ದೀನಿ. ಬೇಳೆ ಅರ್ಧದಷ್ಟು ಬೆಂದಿರಬೇಕು. ಆಮೇಲೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪಾಕಿ ಆಮೇಲೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ನೀರು ಟೇಸ್ಟಾಗಿ ಬರಬೇಕಂದ್ರೆ ಈಗಲೇ ಕಾಯಿ ತುರಿ ಹಾಕಿ ಉಪ್ಪಾಕಿ ಬೇಯಿಸ್ಕೋಬೇಕು. ಆಗ ಸೊಪ್ಪಲ್ಲಿ ಕಾಯಿ ತುರಿನೂ ಇದ್ದಂಗೆ ಆಗುತ್ತೆ ಮತ್ತು ಉಪ್ಪು ನೀರಲ್ಲಿ ಟೇಸ್ಟು ಬಂದಂಗೆ ಆಗುತ್ತೆ. ಇದನ್ನು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸೊಪ್ಪು ಬೇಗ ಬೆಂದ್ಕೊಳ್ಳುತ್ತೆ. ಬೆಂದ್ಕೊಂಡ್ಮೇಲೆ ಸೈಡಿಗೆ ಬಗ್ಸ್ಕೊಳ್ತಾ ಇದ್ದೀನಿ. ಇದನ್ನು ಸೈಡಾಗಿ ಬಸಿಯೋಕೆ ಇಟ್ಟು ರೊಟ್ಟಿ ಹೆಂಚಿಟ್ಕೊಂಡು ಅದ್ರ ಮೇಲೆ ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಹಳ್ಳಿ ಕಡೆ ಆದರೆ ಕೆಂಡದಲ್ಲೇ ಸುಟ್ಕೊಳ್ತಾರೆ ಮೆಣಸಿನ್ಕಾಯಿನ, ಅಂದರೆ ಬಿಸಿ ಬೂದಿಯಲ್ಲಿ ಗಮ್ ಅಂತ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ನಾನು ಒಲೆಯಲ್ಲಿ ಮಾಡ್ತಾ ಇಲ್ವಲ್ಲ, ಹಂಗಾಗಿ ಹೆಂಚು ಮೇಲೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಲರ್ ಚೇಂಜ್ ಆದಮೇಲೆ ಸೈಡ್ಗಿಟ್ಟು ಈಗ ಸೊಪ್ಪು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕರಿಬೇವು ಏನು ಹಾಕ್ಕೊಳ್ತಾ ಇಲ್ಲ, ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಕರಿಬೇವು ಕಿತ್ಕೊಬರೋದು ಮರ್ತೆ, ಹಂಗಾಗಿ ಈರುಳ್ಳಿನೂ ಹಾಕ್ಕೊಂಡು ಈರುಳ್ಳಿಗೆ ಬೇಕಾದಷ್ಟು ಮಾತ್ರ ಉಪ್ಪಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪಾಗಲಿ ಪಲ್ಯ ಆಗಲಿ ಏನಾದರೂ ಜಾಸ್ತಿ ಟೇಸ್ಟಾಗಿ ಬರಬೇಕಂದ್ರೆ ಈರುಳ್ಳಿ ಅರ್ಧದಷ್ಟು ಒಗ್ಗರಣೆ ಮಾಡ್ಕೊಂಡ್ರೆ ಸಾಕು. ಆಮೇಲೆ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಈಗಲೂ ಬೇಕಾದ್ರೆ ತೆಂಗಿನಕಾಯಿ ತುರಿ ಹಾಕೋಬೋದು, ನಾನು ಆಗಲೇ ಹಾಕೊಂಡಿದ್ದಲ್ಲ ಹಾಗಾಗಿ ಹಾಕೊಂಡಿಲ್ಲ. ಈ ಪಲ್ಯ ಚಪಾತಿಗೂ ಅಷ್ಟೇ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ, ಟ್ರೈ ಮಾಡಿ. uppusaru ಖಾರಕ್ಕೆ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮೆಣಸಿನ್ಕಾಯಿ ಎಲ್ಲ ಹುರ್ದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೊಟ್ಟು. ಇಲ್ಲಿ ಬೇಯಿಸಿಟ್ಕೊಂಡಿರೋ ಟೊಮೊಟೊ, ಸ್ವಲ್ಪ ಬೇಳೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು ಇವಿಷ್ಟನ್ನು ರುಬ್ಕೊಬಿಟ್ರೆ uppusaru ಖಾರ ರೆಡಿ. ಸ್ವಲ್ಪ ಉಪ್ಪು. ಉಪ್ಸಾರಿಗೆ ಖಾರ ರುಬ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡೆ. ಅಷ್ಟರಲ್ಲಿ ಕರೆಂಟು ಕಣ್ಣ ಮುಚ್ಚಾಲೆ ಸ್ಟಾರ್ಟ್ ಮಾಡ್ತು ಫ್ರೆಂಡ್ಸ್. ಇನ್ನು ಯಾವಾಗ ಬರುತ್ತೋ ಗೊತ್ತಿಲ್ಲ. ಅಷ್ಟರಲ್ಲಿ mudde ಕಟ್ಕೊಂಡು ಸೊಪ್ಪಿನೊಂದು ಸ್ವಲ್ಪ ಫ್ರೈ ಮಾಡ್ಕೊಬಿಟ್ರೆ ಸೊಪ್ಪು ರೆಡಿ. ಖಾರ ರೆಡಿ ಫ್ರೆಂಡ್ಸ್. ಕಲರ್ ನೋಡಿದ್ರೆ ಬಾಯಲ್ಲಿ ನೀರು ಬರ್ತೈತೆ. ಕೊತ್ತಂಬರಿ ಸೊಪ್ಪು ಹಾಕೋಬೇಕಿತ್ತು ಫ್ರೆಂಡ್ಸ್, ಮನೇಲಿ ಇರಲಿಲ್ಲ ಹಂಗಾಗಿ ಹಾಕೊಂಡಿಲ್ಲ. ಹಳ್ಳಿ ಕಡೆ ಅಷ್ಟೇ ಫ್ರೆಂಡ್ಸ್, ಇದ್ರೆ ಹಾಕ್ತಾರೆ, ಇಲ್ಲಾಂದ್ರೆ ಇಲ್ಲ. ನಾನು ಹಂಗೇನೆ ಕಂಜೂಸ್ ಪಾರ್ಟಿ. uppusaru ಮಾಡಿದ್ದೀನಿ ಅಂದಮೇಲೆ ರಾಗಿ mudde ಇಲ್ಲದೇ ಇದ್ದರೆ ಅದು ಸಮಾಧಾನನೇ ಆಗಲ್ಲ, ಹಂಗಾಗಿ ರಾಗಿ mudde ಮಾಡ್ಕೊಳ್ತಾ ಇದ್ದೀನಿ. ಒಂದು 3-4 ದಿನನೇ ಆಗಿದ್ದು ರಾಗಿ mudde ಮಾಡಿ. ಬಿಸಿ mudde ಮುಟ್ಟೋಕ್ಕೆ ಆಗ್ತಾ ಇರಲಿಲ್ಲ, ಅಭ್ಯಾಸ ತಪ್ಪೋದ್ರೆ ಹಂಗೇನೇ ಬಿಸಿ ಮುಟ್ಟೋಕ್ಕಾಗಲ್ಲ. ಡೈಲಿ mudde ಮಾಡ್ತಾ ಇದ್ದರೆ ರೂಢಿ ಆಗಿಬಿಡುತ್ತೆ ಹಾಗೇನೆ ಹೆಣ್ಮಕ್ಳಿಗೆ.
17 18 ಹತ್ತೊಂಬತ್ತು.
ಟೇಸ್ಟ್ ಖಾರ ಕಮ್ಮಿ ಇರಬೇಕು. ಟೊಮೊಟೊ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಖಾರ ಬೇಕಾ ಇನ್ನೊಂಚೂರು?
ಖಾರ ಅದೇ.
ಉಪ್ಪು.
ಚೆನ್ನಾಗಿದೆ. ಹ್ಞೂ.
ಶಿವಣ್ಣ ಹಂಗೆ ಊಟ ಮಾಡ್ಕೊಂಡು ಹಂಗೆ ಸಡನ್ ಆಗೋಯ್ತು, ಮಾತಾಡಲಿಲ್ಲ ಜಾಸ್ತಿ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡಿದೆ ಅಷ್ಟರಲ್ಲಿ ಪಾಪ ಯಾರೋ ತಿರೋಗವ್ರೆ ಅನಿಸ್ತೈತೆ. ತಮಟೆ ಸೌಂಡು ಜಾಸ್ತಿ ಕೇಳಿಸ್ತು, ಸ್ಮಶಾನ ಇಲ್ಲೇ ಇರೋದ್ರಿಂದ ಮಣ್ಣಾಗ್ತೈತೆ ಪಾಪ. ಅದಕ್ಕೆ ವಿಡಿಯೋ ಎಂಡ್ ಮಾಡಿದೆ.
ಮತ್ತು ತುಂಬ ಜನ ಕೇಳ್ತೀರಾ, ಇಬ್ಬರೇ ಇದ್ರೆ ಎಷ್ಟು ಖುಷಿಯಾಗಿರ್ತೀರಾ, ಎಷ್ಟು ಬಡವರಾಗಿದ್ದರೆ ಎಷ್ಟು ಖುಷಿಯಾಗಿರ್ತೀರ ಅಂತ. ಕಾರಣ ಇಷ್ಟೇ ಫ್ರೆಂಡ್ಸ್, ಪಕ್ಕದಲ್ಲಿ ನೋಡ್ತಾ ಇರ್ತೀವಲ್ಲ, ನಾನು ಮೇನಾಗಿ ನೋಡ್ತಾ ಇರ್ತೀನಲ್ಲ ಸ್ಮಶಾನ, ಚಿಕ್ಕ ಚಿಕ್ಕ ವಯಸ್ಸರು ಸತ್ತೋಗಿರ್ತಾರೆ, ದೊಡ್ಡವರು, ಶ್ರೀಮಂತರು, ಬಡವರು ಎಲ್ಲ ಸತ್ತೋಗಿರ್ತಾರೆ. ತನ್ನ ಮಣ್ಣು ಮಾಡ್ತಾರಲ್ಲ, ಅವಾಗ ಅನ್ಸೋದು ಒಂದೇ, ನಾವೆಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಲಾಸ್ಟ್ಗೆ ಹೋಗೋದು ಮಣ್ಣಿಗೆನೆ, ಇರೋಷ್ಟು ದಿನ ಖುಷಿಯಾಗಿರ್ಬೇಕು ಅಂತ ಅವಾಗ ತಲೆಗೆ ಬಂದ್ಬಿಡ್ತೈತೆ. ಸ್ಮಶಾನ ನೋಡಿ ಬುದ್ಧಿ ಕಲ್ತಿದ್ದೀನಿ ಫ್ರೆಂಡ್ಸ್. ದುರಾಸೆ ಬರಲ್ಲ, ಏನಿಲ್ಲ, ಇದ್ರಲ್ಲಿ ಖುಷಿಯಾಗಿರಬಿಡ್ಬೇಕು, ಇರೋದ್ರಲ್ಲಿ ಖುಷಿಯಾಗಿದ್ದು ಬಿಡಬೇಕು. ಬೇಜಾರು ಆಗ್ತೈತೆ ಫ್ರೆಂಡ್ಸ್ ಈ ಥರ ಸೀನ್ಗಳು ನೋಡಿದಾಗ. ಸೀನ್ ಅನ್ನೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ನು ಯಾಕೆ ಇಲ್ಲೇ ಬಂದು ಮಲಗ್ತಾನೋ ಗೊತ್ತಾಗಲ್ಲ. ಮಣ್ಣು ಮಾಡ್ತಾರೆ ಪಾಪ. ಸ್ವರ್ಗವಾಸಿಗಳಾಗಿದ್ದಾರೆ ಯಾರು, ಸತ್ತೋಗವ್ರೆ ತಿರೋಗವ್ರೆ ಅಂತ ಅನ್ಬಾರ್ದಂತೆ ಫ್ರೆಂಡ್ಸ್, ಸ್ವರ್ಗವಾಸಿಗಳಾಗಿದ್ದಾರೆ ಅಂತ ಅನ್ಬೇಕಂತೆ. ಆದರೆ ನಮ್ಗೆ ಆಡು ಭಾಷೆಲಿ ಸಡನ್ನಾಗಿ ಬರೋದು ಯಾರೋ ತಿರೋಗವ್ರಂತೆ, ಹೋಗ್ಬಿಟ್ರಂತೆ, ಈ ಥರ ಬರ್ತಿತ್ತೆ. ನಾನು ಒಂದೇ ಸಲ 1 ಗಂಟೆಗೆ ಊಟ ಮಾಡೋಣ ಅಂತ 1 ಗಂಟೆಗೆ ಊಟ ಮಾಡ್ತಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಊಟ ಮಾಡಿಲ್ಲ. ನನ್ನ ಫೇವ್ರೆಟ್ಟು. ಒಬ್ರು ಕಮೆಂಟ್ ಮಾಡಿದ್ರು, ಎಲ್ಲ ಅಡುಗೆಲ್ಲ ನನ್ನ ಫೇವ್ರೇಟ್ ನನ್ನ ಫೇವ್ರೇಟ್ ಅಂತ ಹೇಳೋದಕ್ಕೆ, ನಿನ್ನ ಫೇವ್ರೇಟ್ ಯಾವುದಿಲ್ಲ ಅಕ್ಕ ಅಂತ. ಊಟ ಅಂದ್ರೇ ಇಷ್ಟ ಫ್ರೆಂಡ್ಸ್ ನನಗೆಲ್ಲ, ನನ್ನ ಫೇವ್ರೇಟೇ ಊಟ ಅಂದ್ರೇ ಇಷ್ಟ. ಯಾಕಂದರೆ ಜೀವನದಲ್ಲಿ ನಾನು ಜಾಸ್ತಿ ಕಷ್ಟಪಟ್ಟಿರೋದೇ ಊಟಕ್ಕೆ, ಅದಕ್ಕೆ ಊಟ ಅಂದರೆ ಇಷ್ಟ. ಸ್ವಲ್ಪನೂ ಕಷ್ಟ ಬರಲ್ಲ ಫ್ರೆಂಡ್ಸ್. ಕೆಲವ್ರು ಹೇಳ್ತಾರೆ ನುಗ್ಗೆ ಸೊಪ್ಪು ಕಷ್ಟ ಬರ್ತೈತೆ ಅಂತ, ಚಾನ್ಸೇ ಇಲ್ಲ. ಸೂಪರ್, ಬೇರೆ ಲೆವೆಲ್. ಸಖತ್ ಇಷ್ಟ ನುಗ್ಗೆ ಸೊಪ್ಪು. ಹೀಟ್ ಜಾಸ್ತಿ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ, ಬಟ್ it's okay. ಬಂದಿದ್ದು ಬರಲಿ, ಮೊದಲು ತಿನ್ನೋದು ಮುಖ್ಯ. ಟೊಮೊಟೊ ಹಾಕಿರೋದಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತೈತೆ ಉಪ್ಪು ಸಾರು. ಟೊಮೊಟೊ ರೆಡ್ ಅಲ್ಲ.
ನಂದು ಊಟ ಎಲ್ಲ ಮುಗಿಸಿ ಪಾತ್ರೆ ತೊಳ್ಕೊಳ್ಳೋಣ ಅಂತ ಬಂದೆ. ಅದೇನೋ ಗೊತ್ತಿಲ್ಲ, ಕೆಲ್ಸಕ್ಕೆ ಹೋದರೆ ಸ್ಟಾಕ್ ಇಟ್ಬಿಟ್ಟು ಹೋಗ್ಬಿಡ್ತೀನಿ, ಯಾವಾಗಲಾದ್ರೂ ತೊಳ್ಕೊಬೋದು ಅಂತ. ಮನೇಲಿದ್ದರೆ ಸಮಾಧಾನನೇ ಆಗಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡ್ಬೇಕು ಅಂತ ಅನಿಸುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಹಿಂಗೆ ಅನಿಸುತ್ತೆ. ರಾತ್ರಿ ಅಡುಗೆ ಮಾಡ್ಕೊಂಡಿರಲಿಲ್ಲ, ಹಂಗಾಗಿ ಸ್ವಲ್ಪನೇ ಪಾತ್ರೆ ಇತ್ತು. ಬೆಳಗ್ಗೆ ಉಪ್ಸಾರಿಗೆ ಬಳಸಿದ ಪಾತ್ರೆಗಳು ಮಾತ್ರ ತೊಳೆಯಕ್ಕೆ ಹಾಕ್ಕೊಂಡು ತೊಳ್ಕೊಳ್ತಾ ಇದ್ದೀನಿ. ಮನೇಲಿದ್ದರೆ ಒಂದು ಸ್ವಲ್ಪನೂ ರೆಸ್ಟೇ ಇರಲ್ಲ, ನಿದ್ದೆ ಮಾಡೋಣ ಅಂದರೂ ನಿದ್ದೆ ಬರ್ತಾರಲ್ಲ. ಮನೇಲಿ ಕೆಲಸಗಳಿದ್ದು ಬಿಟ್ಟರೆ ಒಂಥರ ಶಾಕ್ ಆಯಿತು ನನಗೇನೇ. ಕೆಲ್ಸಕ್ಕೆ ಹೋದರೆ ಸೋಂಬೇರಿ ಆಗ್ತೀನಿ ನಾನು ಮನೆ ಕೆಲಸ ಮಾಡೋದಕ್ಕೆ, ಮನೇಲಿದ್ದರೆ ಬೇಗ ಕೆಲಸ ಮುಗಿಸ್ಬಿಡ್ಬೇಕಪ್ಪ ಅಂತ ಮೈಂಡಿಗೆ ಬರ್ತಾ ಇರುತ್ತೆ ಅಂತ ನನಗೆ ಅನ್ನಿಸ್ತು. ರಾಶಿಗಟ್ಟಲೆ ಪಾತ್ರೆ ತೊಳೆದು ಅಭ್ಯಾಸ ಆಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಪಾತ್ರೆ ತೊಳೆಯೋಕೆ ಬೇಜಾರು ಆಯಿತು. ಎಲ್ಲರಿಗೂ ಸ್ವಲ್ಪ ಪಾತ್ರೆ ಇದ್ದರೆ ಸಾಕಪ್ಪ ಅನಿಸ್ತಾರೆ, ನನಗೆ ಉಲ್ಟಾ ಜಾಸ್ತಿ ಪಾತ್ರೆಗಳಿರ್ಬೇಕು, ರಾಶಿಗಟ್ಟಲೆ ಪಾತ್ರೆ, ರಾಶಿಗಟ್ಟಲೆ ಬಟ್ಟೆಗಳು ಒಗ್ದು ಒಗ್ದು ಹಂಗೇನೇನೆ ದೊಡ್ಡ ಸಂಸಾರಕ್ಕೆ ಜಾಯ್ನ್ ಆಗಿಬಿಟ್ಟು ಅಭ್ಯಾಸ ಆಗ್ಬಿಟ್ಟು ಈಗ ಸಪ್ರೇಟಾಗಿ ಇಬ್ಬರೇ ಬಂದಮೇಲೆ ಇದೆಲ್ಲ ಒಂಥರ ಕೆಲಸನೇ ಅನ್ನಿಸ್ತಾ ಇಲ್ಲ ನನಗೆ. ಆದರೂ ಕಷ್ಟ ಆಗುತ್ತೆ ಹೊರಗಡೆ ಕೆಲಸ ಮಾಡ್ಕೊಬಂದು ಕೆಲಸ ಎಲ್ಲ ಮಾಡಬೇಕಾದ್ರೆ ಅಭ್ಯಾಸ ಮಾಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳಾಗಿ ಹುಟ್ಟಿದ್ಮೇಲೆ ಇದೆಲ್ಲ ಇದ್ದಿದ್ದೇ ಹಣೆ ಬರಹ ಅಂತ ಅನ್ಕೋಬೇಕಷ್ಟೇ ನಾವು. ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ಬಾಚಣಿಗೆಗಳು ತೊಳ್ಕೊಳ್ತಾ ಇದ್ದೀನಿ. ನಾನು ವಾರಕ್ಕೊಂದ್ಸಲ ಬಾಚಣಿಗೆಗಳು ತೊಳ್ಕೊಳ್ತೀನಿ. ಮತ್ತು ಕೂದಲು ಉದುರೋದಕ್ಕೆ ಮೇನ್ ಕಾರಣನೂ ಬಾಚಣಿಗೆ ತೊಳೆದಿರ ಅದೇ ಬಾಚಣಿಗೆಲೆ ಬಾಚೋದು ಸಹ ಮೇನ್ ಕಾರಣ ಆಗುತ್ತೆ. ಮತ್ತು ಒಬ್ರು ಬಾಚಿದ ಬಾಚಣಿಗೆಲಿ ಇನ್ನೊಬ್ರು ಬಾಚಕ್ಕೆ ಹೋಗ್ಬಾರ್ದು, ಯಾರಿಗಾದ್ರೂ ಏರ್ ಪ್ರಾಬ್ಲಮ್ ಇದ್ದರೆ ಅದು ನಮಗೂ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಬಾಚಣಿಗೆನ ವಾರಕ್ಕೊಂದ್ಸಲ ತೊಳ್ಕೊಳ್ತೀನಿ. ಅದೇ ಈ ವಿಡಿಯೋದಲ್ಲಿ ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ, ಸಾರಿ ಈ ಚಾನಲಲ್ಲಿ ಯಾವತ್ತೂ ಶೇರ್ ಮಾಡ್ಕೊಂಡಿರಲಿಲ್ಲ, ಇವತ್ತು ಶೇರ್ ಮಾಡ್ಕೊಂಡೆ. ನೆಕ್ಸ್ಟು ಒಗ್ದಾಕಿದ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿತ್ತು.
ಸಂಜೆ 4 ಗಂಟೆ ಆಗ್ತಾ ಬಂತಲ್ಲ, ಹಂಗೆ ಹೋಗಿ ಬಟ್ಟೆಗಳೆಲ್ಲ ಎತ್ತಾಕೊಂಡೆ ಮಡ್ಚಿಟ್ಕೊಳ್ಳೋಣ ಅಂತ. ಇವತ್ತು ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ, ಏನಂತಲೇ ಗೊತ್ತಿಲ್ಲ. ಮನೇಲಿದ್ರೆ ಬೇಗ ಬೇಗ ಟೈಮ್ ಆಗುತ್ತೆ, ನನಗೆ ರೆಸ್ಟ್ ಮಾಡ್ದಂಗೆ ಅನ್ಸಲ್ಲ. ಮತ್ತೆ ಮಾರನೇ ದಿನ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಸುಸ್ತಾಗುತ್ತೆ. ನೆಕ್ಸ್ಟು ಬಟ್ಟೆ ಎಲ್ಲ ಎತ್ತಾಕೊಂಡು TV on ಮಾಡ್ಕೊಂಡು TV ನೋಡ್ಕೊಂಡು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ. ನಾನು ಮನೇಲಿ ಇದ್ದಿದ್ದಕ್ಕೂ ಏನೋ ಕೇಬಲ್ ಹಾಕೋರಿಗೆ ಹೊಟ್ಟೆ ರಿಚ್ ಬಂದೈತೆ, ಕೇಬಲೇ ತೆಗೆದುಬಿಟ್ಟಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ಮನಸ್ಸಲ್ಲೇ ಶಾಪ್ ಹಾಕ್ಕೊಂಡು ಬಟ್ಟೆಗಳೆಲ್ಲ ಮಡ್ಚಿಟ್ಕೊಳ್ತಾ ಇದ್ದೀನಿ. ಮತ್ತು ಹಳೆ ಚಾನಲಲ್ಲಿ ಹೇಳಿದ್ರಿ, ಬಟ್ಟೆನ ಉಲ್ಟಾನೇ ಮಡ್ಚಿಡ್ತಾ ಇದ್ದೀರಾ ನೀವು, ಸೀದಾ ಮಾಡಿ ಮಡ್ಚಿಡಬೇಕು ಅಂತ. ಅದನ್ನು ಅಭ್ಯಾಸ ಮಾಡ್ಕೊಂಡು ಮಡ್ಚಿಡ್ತಾ ಇದ್ದೀನಿ. ರಾಶಿಗಟ್ಟಲೆ ಬಟ್ಟೆ ಹಾಕ್ಕೊಂಡು ಮಡ್ಚ್ಬೇಕಾದ್ರೆ ನನಗೊಂದೇ ಅನಿಸಿತ್ತು, ರಾಶಿಗಟ್ಟಲೆ ಬಟ್ಟೆ ಒಗಿಬೋದು, ರಾಶಿಗಟ್ಟಲೆ ಬಟ್ಟೆ ಮಡ್ಚೋಕೆ ಮಾತ್ರ ಆಗೋದೇ ಇಲ್ಲ ಅಂತ. ಜೊತೇಲಿ ಯಾರಾದರೂ ಮಾತುಕತೆಗಿದ್ದರೆ ಮಾತಾಡ್ಕೊಂಡು ಮಡ್ಚಿಟ್ಬಿಡ್ಬೋದು, ಇಲ್ಲ TV ಇರಬೇಕು. ಕಷ್ಟ ಆಯಿತು ನನಗಂತೂ ಇವತ್ತು.
ಫ್ರೆಂಡ್ಸ್, ಬಟ್ಟೆ ಮಡ್ಚೋದ್ರಲ್ಲಿ ಸ್ಟಾಕ್ ಆಗಿತ್ತು, ಅದಕ್ಕೆ ನಾನು ಮಾವಿನಕಾಯಿ ಆದರೂ ತಿನ್ನೋಣ ಉಪ್ಪು ಖಾರ ಹಾಕ್ಕೊಂಡು. ಸ್ವಲ್ಪ ಹಣ್ಣಕ್ಕೆ ಬಂದೈತೆ, ಸ್ವಲ್ಪ ಇಲ್ಲಿ ಒಡೆದೋಗಿರೋದ್ರಿಂದ ಸ್ವಲ್ಪ ಕೊಳ್ತೋಗೋ ಥರ ಸ್ಮೆಲ್ ಬರ್ತೈತೆ. ಆದರೂ ಏನು ಮಾಡೋಕ್ಕಾಗಲ್ಲ, ಸೈಡ್ ಕೊಯ್ದಾಕಿ ತಿನ್ಬೋದು. ನಾವೆಲ್ಲ ಹಂಗೆ ಫ್ರೆಂಡ್ಸ್, ಮಾವಿನ ಹಣ್ಣು ಒಂದು ಕಡೆ ಕೊಳ್ತೋದ್ರೆ ಒಂದು ಕಡೆ ಕೊಯ್ದಾಕ್ಬಿಟ್ಟು ತಿಂತಾ ಇರೋದೆ. ತಿನ್ನೋಣ ಅಂತ ಅಂದ್ಕೊಂಡೆ ಅಷ್ಟು ಶಿವ ಮೊಟ್ಟೆ ಪಫ್ಸ್ ತಂದು ಕೊಡ್ತು ಫ್ರೆಂಡ್ಸ್. ಎಷ್ಟೊಳ್ಳೆ ಗಂಡ ಅಲ್ಲ, ಅದಕ್ಕೆ ತಿನ್ಬಿಟ್ಟು ಮುಂದಿನ ಕೆಲಸ ನೋಡೋಣ ಅಂತ. ಸುಸ್ತಾಗೋಯ್ತು ಫ್ರೆಂಡ್ಸ್. ಯಾರು ಫ್ರೆಂಡ್ಸ್ ಹೇಳಿದ್ದು ಮನೇಲಿರೋ ಹೆಣ್ಮಕ್ಳು ಕೆಲಸ ಇರಲ್ಲ ಅಂತ? ಅವ್ರು ನನ್ನ ಮುಂದೆ ಕರ್ಕೊಬಂದು ನಿಲ್ಲಿಸಿ. ಇದೇ ಕೆಲಸ ಎಲ್ಲಾದರೂ ಬೇರೆಯವ್ರ ಮನೇಲಿ ಮಾಡಿದ್ರೆ 10,000 ಸಂಬಳ ಕೊಡ್ತಾಯಿದ್ರು. ಇಲ್ಲ ಇಲ್ಲ 15,000. ನಿಮ್ಮ ನಿಮ್ಮ ಗಂಡನ ಹತ್ರ ಫಸ್ಟು, ಸಾರಿ, ನಿಮ್ಮ ನಿಮ್ಮ ಗಂಡಂದ್ರ ಹತ್ರ ಫಸ್ಟು ಇದ್ರ ಬಗ್ಗೆ ಮಾತಾಡಿ, ಇದ್ರ ಬಗ್ಗೆ ಒಂದು ನಿರ್ಧಾರ ಆಗಲೇಬೇಕು. ಎಷ್ಟು ಕೆಲಸ ಮಾಡ್ತೀವಿ, ಸಂಬಳ ಬೇಕು ನಮಗೆ ಅಂತ. ಯಾರು ಇಷ್ಟೆಲ್ಲ ಒಳ್ಳೆ ಬುದ್ಧಿ ನಿಮ್ಗೆ ಹೇಳ್ಕೊಟ್ಟಿದ್ದು ಅಂತ ನನ್ನ ಹೆಸರು ಮಾತ್ರ ಹೇಳಕ್ಕೆ ಹೋಗ್ಬೇಡಿ ಏನಾದರೂ ಕೇಳಿದ್ರೆ. ಯಾಕಂದರೆ ನನಗೆ ಪಬ್ಲಿಸಿಟಿ ಎಲ್ಲ ಇಷ್ಟ ಆಗಲ್ಲ. ಹಂಗೆ ಕಟ್ ಮಾಡಿ ಕೊಟ್ಟವ್ರೆ. ನಾನೇ ಮೊಟ್ಟೆ ಪಫ್ಸ್ ಮಾಡೋಣ ಅಂತಿದ್ದೆ, ಬರುತ್ತೆ ಫ್ರೆಂಡ್ಸ್ ನನಗೂ. ಒಂದ್ಸಲ ಮಾಡಿದ್ದೆ, ಒಂದ್ಸಲ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಒಂದು 15 ದಿನ ತಿಂತೆ ಒಂದೇ ಒಂದು ಮೊಟ್ಟೆ ಪಫ್ಸ್ ತಂದು ಕೊಟ್ಟಿತ್ತು ಫ್ರೆಂಡ್ಸ್ ಶಿವ. ಅದ್ರಲ್ಲಿ ಬರೀ ಕಲ್ಲೇ ಇತ್ತು. ಅವತ್ತಿಂದ ಮೊಟ್ಟೆ ಪಫ್ಸ್ ತಿನ್ನೋದೇ ಬೇಡ ಅಂತ ಬಿಟ್ಬಿಟ್ಟಿದೆ. ಈಗ ಮತ್ತೆ ತಂದೈತೆ, ಇದು ಚೆನ್ನಾಗೈತೆ, ಪರವಾಗಿಲ್ಲ. ಫ್ರೆಂಡ್ಸ್, ಈಗ ಸಂಜೆ 5 ಗಂಟೆ ಆಯಿತು. ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಮನೇಲಿದ್ರು ವೇಸ್ಟು, ಆಚೆಗಡೆ ಕೆಲಸ ಮಾಡ್ಕೊಂಡ್ರೆ ಬೆಸ್ಟು ಫ್ರೆಂಡ್ಸ್. ಏನು ಆರಾಮಾಗಿ ಹೋಗಿ ಸಂಬಳನೂ ತೊಗೊಬರ್ತೀವಿ, ಒಂದೇ ಕೆಲಸ ಆರಾಮಾಗಿ ಮಾಡ್ಕೊಬರ್ತೀವಿ. ಮನೇಲಿದ್ರೆ 16 ಕೆಲಸ. ಈಗ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಹೇಳಿದ್ನಲ್ಲ pappaya ನನಗೆ ಇಷ್ಟ ಆಗಲ್ಲ ಅಂತ, ಅದು ಫೇಸ್ಗೆ ಹಾಕೋಕೆ ಮಾತ್ರ ಸಖತ್ ಇಷ್ಟ ಆಗ್ತೈತೆ. ಫೇಸ್ ಗ್ಲೋಯಿಂಗ್ ಆಗಬೇಕಂದ್ರೆ, ಅಂದರೆ ಪಳ ಪಳ ಹೊಳಿಬೇಕಂದ್ರೆ pappaya ಹಾಕ್ಲೇಬೇಕು, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದ್ರ ಫೇಸ್ ಪ್ಯಾಕ್ ಮಾತ್ರ ನನಗೆ ಫೇವ್ರೇಟು. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಮಿಸ್ ಮಾಡದೆ ಟ್ರೈ ಮಾಡಿ. ಇವಾಗ ಇಷ್ಟು ದಿನಗಳಲ್ಲಿ ನಾನು ಏನು ಫೇಸ್ ಪ್ಯಾಕು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಅದೆಲ್ಲದಕ್ಕಿಂತ ಇದು ಬೆಸ್ಟು. ಅಷ್ಟು ಒಳ್ಳೆ ರಿಸಲ್ಟ್ ಕೊಡ್ತೈತಿ ಇದು. ಇದ್ರ ಜೊತೆಗೆ ಕೆಲವೊಂದು ಮಿಕ್ಸ್ ಮಾಡ್ಕೋಬೇಕು, ತೋರಿಸ್ತೀನಿ.
ಅಕ್ಕಿ ಹಿಟ್ಟು 2 ಸ್ಪೂನು, ಒಂದು ಅರ್ಧಕ್ಕಿಂತ ಕಮ್ಮಿ ಅರಿಶಿನ, ನಿಂಬೆ ಹೋಳು ತೊಗೊಂಡಿದ್ದೀನಿ, ಅದರಲ್ಲಿ ಒಂದೆರಡು ಡ್ರಾಪ್ಸ್ ಹಾಕ್ಕೊಳ್ತೀನಿ. ಇದು pappaya. ಯಾವುದು ಇಲ್ಲ ಅಂದ್ರೂ ಬರೀ pappaya ಮಾತ್ರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬರೀ ಮುಖ ಕೈ ಕಾಲಿಗೆಲ್ಲ ಹಚ್ಚಿ ಒಂದು 20 ನಿಮಿಷ ಬಿಟ್ಟು ಮುಖ ತೊಳೀರಿ, ಎಷ್ಟು ಚೆನ್ನಾಗಾಗುತ್ತೆ ಫೇಸು. ಇದ್ರೊಂದರಲ್ಲೇ ಮೆಡಿಸಿನ್ಸ್ ಎಲ್ಲ ಇರುತ್ತೆ ಫ್ರೆಂಡ್ಸ್. pappaya ಆರೋಗ್ಯಕ್ಕೆ ಜಾಸ್ತಿ ಒಳ್ಳೆಯದು, ಅಷ್ಟೇ ಹೀಟು. ಬೇಸಿಗೆ ಆಗಿರೋದ್ರಿಂದ ಅದಕ್ಕೆ ನಾನು ತಿನ್ನೋಕೆ ಸ್ವಲ್ಪ ಭಯ ಪಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ನುಗ್ಗೆ ಸೊಪ್ಪು ತಿನ್ಬಿಟ್ಟೆ, ಅದ್ರ ಜೊತೆ ಇದು ತಿನ್ಬಿಟ್ಟಿದ್ರೆ ಮುಗೀತು ನನ್ನ ಕತೆ. ಸ್ಮೆಲ್ ಒಂದು ಸ್ವಲ್ಪ, ಇದ್ರ ಸ್ಮೆಲ್ ಚಿಕ್ಕ ವಯಸ್ಸಿಂದನೂ ಇಷ್ಟ ಆಗಲ್ಲ ಫ್ರೆಂಡ್ಸ್. It's okay, ನಾಳೆ ಸಲಾಡ್ ಮಾಡ್ಕೊಂಡು ತಿನ್ನೋಣ. ಕೈಯಲ್ಲಿ ಫುಲ್ಲು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೇನೆ ಅಕ್ಕಿ ಹಿಟ್ಟು ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಕ್ಕಿ ಹಿಟ್ಟು ಯಾಕಂದರೆ ಸ್ಕಿನ್ ವೈಟ್ನಿಂಗ್ಗೆ, ಬರೀ pappaya ಮಾತ್ರ ಹಾಕ್ಕೊಂಡು ರಿಸಲ್ಟ್ ಕೊಡ್ತೈತೆ, ಒಳ್ಳೆ ರಿಸಲ್ಟ್ ಕೊಡ್ತೈತೆ. ಒಂದೆರಡೇ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಡ್ರಾಪು ನಿಂಬೆ ರಸ ಹಾಕಿ ಚೆನ್ನಾಗಿ ಮಿಕ್ಸು. ಕಡಲೆ ಹಿಟ್ಟು ಹಾಕಂಗಿಲ್ಲ ಫ್ರೆಂಡ್ಸ್, ಇದಕ್ಕೆ ಅಕ್ಕಿ ಹಿಟ್ಟೆ ಹಾಕಬೇಕು. ಒಳ್ಳೆ ರಿಸಲ್ಟ್ ಕೊಡಬೇಕಂದ್ರೆ ಅಕ್ಕಿ ಹಿಟ್ಟೆ ಹಾಕಬೇಕು. ಹಾಗಾಗಿ ಮುಖ ನೀಟಾಗಿ ತೊಳೆದಿದ್ದೀನಿ, ಮುಖಕ್ಕೆ ಏನೂ ಹಚ್ಚಿಲ್ಲ, ಹಾಗಾಗಿ ಡೈರೆಕ್ಟ್ ಹಚ್ಕೋಬೋದು. ಇದ್ರ ಜೊತೆಗೆ pappaya ಒಂದೆರಡು ಸ್ಪೂನ್ ತಗೊಂಡು ಸ್ಮ್ಯಾಶ್ ಮಾಡಿ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಸ್ಕ್ರಬ್ ಮಾಡಿ ಫ್ರೆಂಡ್ಸ್, ಸಕ್ಕತ್ತಾಗಿರುತ್ತೆ. ಸ್ಕ್ರಬ್ಬರ್ ತೋರಿಸ್ತಲ್ಲ, ನಾನು ಡೈರೆಕ್ಟ್ ಫೇಸ್ ಪ್ಯಾಕ್ಗೆ ಹೋಗ್ತಾಯಿದ್ದೀನಿ. ಸ್ಕ್ರಬ್ ಮಾಡ್ಕೋಬೇಕಂದ್ರೆ ಆ ಥರ ಮಾಡಿ, ಸಕ್ಕರೆ ಹಾಕ್ಕೊಂಡು pappayaಗೆ ಒಂದು ಸ್ಪೂನಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಥರ ಮಸಾಜ್ ಥರ ಮಾಡ್ತಾಯಿರಿ ಒಂದು 2-3 ನಿಮಿಷ, ಒಂದು 10 ನಿಮಿಷ ಬಿಟ್ಟು ಮುಖ ತೊಳೀರಿ ಸಾಕು, ಅಷ್ಟೇ ಗ್ಲೋಯಿಂಗ್ ಆಗ್ತೈತೆ. ಸೊ ಫ್ರೆಂಡ್ಸ್, ಈಗ ಈ ಥರ ಆಗೈತೆ. ಇದನ್ನು ಹಚ್ಚೋದು ಮುಖಕ್ಕೆ ಮಾತ್ರ ಅಲ್ಲ, ಕೈ ಕಾಲ್ಗೂ ಹಚ್ಬೋದು. ಟ್ಯಾನ್ ಆಗುತ್ತಲ್ಲ ಫ್ರೆಂಡ್ಸ್ ಈಗ ಬೇಸಿಗೆ ಟೈಮಲ್ಲಿ ಜಾಸ್ತಿ ಮುಖ, ಅದಕ್ಕೆ ಬೆಸ್ಟು ಟಿಪ್ಸ್ ಇದು. ಇಲ್ಲಿಂದೆ ಒಂದು ಹೋಲ್ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಇಲ್ಲಿ ಒಂದ್ಸತಿ ಹಾವು ಮರಿ ಬಂದು ಸೇರ್ಕೊಂಡಿತ್ತು, ನಾಗರಾವ್ ಮರಿ. ಎಷ್ಟು ಕಷ್ಟ ಆಯಿತು ಅದನ್ನು ಓಡಿಸೋಷ್ಟರಲ್ಲಿ, ಸಂದಿಲ್ ಸೇರ್ಕೊಬಿಟ್ಟಿತ್ತು. ಅದನ್ನು ಒಂದು ಸ್ವಲ್ಪ ಕ್ಲೋಸ್ ಮಾಡೈತೆ ಶಿವ. ಇಷ್ಟೆಲ್ಲ ಪೇಂಟಿಂಗು ಪಾಲಿಶು ಎಲ್ಲ ಯಾಕೆ ಮಾಡ್ತಿದ್ದೀನಿ ಅಂತ ನಾಳೆ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಮ್ಯಾಟ್ರ್ ಇದೆ, ಅದಕ್ಕೋಸ್ಕರ ಇಷ್ಟೆಲ್ಲ ರೆಡಿ ಆಗ್ತಾಯಿದ್ದೀನಿ. ಅಲ್ಲ, ನಾನು ಏನೋ ನೆನ್ನೆ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸು ಒಂದು ಬ್ಯಾಡ್ ನ್ಯೂಸು ಅಂತ ಹಾಕಿದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿಗೆ ಹೋಗ್ಬಿಡೋದಾ? ಹಂಗೇನಿಲ್ಲ ಫ್ರೆಂಡ್ಸ್, ಗುಡ್ ನ್ಯೂಸ್ ಏನಾದಿದ್ರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮೊದಲೇ ನೀವು ನೋಡಿ, ಟ್ಯಾನ್ ಆಗೋದಂದ್ರೆ ಇದೇನೆ ಫ್ರೆಂಡ್ಸ್. ಅಂದರೆ ನಾನು ಬಿಸಿಲಲ್ಲಿ ಕೆಲಸ ಮಾಡೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಆದರೂ ಇದನ್ನು ಮಿಕ್ಕೈತಲ್ಲ ಕೈಗೆ ಹಚ್ಕೊಳ್ಳೋಣ. ನೆಕ್ಕಿಗೆ ಅಪ್ಲೈ ಮಾಡ್ಕೊಂಡಿದ್ರೆ ಆಗ್ತಿತ್ತು, but I can't wash this time, ಅಂದರೆ ಚಳಿ ಟೈಮ್ ಸಂಜೆ ಆಯ್ತಲ್ಲ ಅದಕ್ಕೆ. ಇಂಗ್ಲೀಷ್ಗಳು ಜಾಸ್ತಿ ಬರ್ತಾವೆ ಫ್ರೆಂಡ್ಸ್ ಇತ್ತೀಚೆಗೆ. ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತೀರಕ್ಕ ಅಂತ ಕಾಮೆಂಟಲ್ಲಿ ಹೇಳಿದ ತಕ್ಷಣ ಫುಲ್ ರೊಚ್ಚಿಗೆದ್ದು ಬಿಟ್ಟಿದ್ದೀನಿ. ನನಗೆ ಬರೋ ABCD XYZವರೆಗೂ ಫುಲ್ ಏನೇನು ಬರುತ್ತೆ ಎಲ್ಲ ಮಾತಾಡ್ತಾಯಿದ್ದೀನಿ. ಈಗ ಇದನ್ನು ಒಂದು 10 ನಿಮಿಷ ಬಿಟ್ಟು ಫುಲ್ಲು ವಾಶ್ ಮಾಡ್ತೀನಿ ಫ್ರೆಂಡ್ಸ್. ಪಳ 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 ನಮ್ಮನೆ ಲೈಟೇ ಆಫ್ ಮಾಡಿಬಿಡ್ತೀನಿ ಇವತ್ತು.
ಫ್ರೆಂಡ್ಸಿಗೆ ಮುಖಕ್ಕೆ ಏನೂ ಹಚ್ಚಲ್ಲ, ಬರೀ ಬೊಟ್ಟು ಮಾತ್ರ ಇಟ್ಕೊಳ್ತೀನಿ ಅಷ್ಟೇ. ಯಾಕಂದರೆ ಇವಾಗ ಫೇಸ್ ಪ್ಯಾಕ್ ಹಾಕಿರೋ ಫ್ಲೇವರ್ ಇರುತ್ತಲ್ಲ, ಅದೆಲ್ಲ ಓವರ್ ನೈಟು ಇದ್ದರೆ ಮತ್ತೆ ಒಳ್ಳೆ ರಿಸಲ್ಟ್ ಸಿಗ್ತಿದೆ ಅಂತ. ಬೆಳಗ್ಗೆ ಟೈಮ್ ಏನಾದರೂ ಫೇಸ್ ಪ್ಯಾಕ್ ಬಳಸಿದ್ರೆ ಸೋಪ್ ಹಾಕಿನೂ ವಾಶ್ ಮಾಡ್ಬೋದು, ಕ್ರೀಮು ಹಾಕ್ಕೋಬೋದು. ನಾನು ಸೋಪ್ ಹಾಕಿನೂ ವಾಶ್ ಮಾಡಿಲ್ಲ, ಫ್ಲೇವರ್ ಹಂಗೆ ಇದ್ದರೆ ಓವರ್ ನೈಟ್ ಚೆನ್ನಾಗಿ ರಿಸಲ್ಟ್ ಕೊಡ್ತಿದೆ ಅಂತ. ಗ್ಲೋಯಿಂಗ್ ಕಾಣಿಸ್ತೈತೆ ಫ್ರೆಂಡ್ಸ್, ಇದೇನೆ ಗ್ಲೋಯಿಂಗ್ ಅಂದರೆ ಪಳಪಳನ ಗ್ಲೋಯಿಂಗ್ ಅನ್ನೋದು. ಹಾಯ್ ಫ್ರೆಂಡ್ಸ್, ಈಗ ಸಂಜೆ 7 ಗಂಟೆ ಆಯಿತು. ಅಡುಗೆ ಏನು ಮಾಡಲ್ಲ ಫ್ರೆಂಡ್ಸ್, ಅನ್ನವನ್ನು ಮಾಡ್ಕೊಳ್ತೀನಿ ಅಷ್ಟೇ. ಬೆಳಗ್ಗೆದು uppusaru ಅದೆಲ್ಲ ಐತೆ. ಮತ್ತು ತುಂಬ ಜನ ಬರ್ತಡೇ ವಿಶ್ ಮಾಡ್ಸೋಕ್ಕೆ ಮತ್ತು ಹಾಯ್ ಹೇಳ್ಸೋಕೆ ಹೇಳಿದ್ರಲ್ಲ, ತುಂಬ ಜನ ಬರ್ತಡೇ ಮಿಸ್ ಆಗೈತೆ ನಿನ್ನೆ 17 ತಾರೀಕು. ಸಾರಿ ಫ್ರೆಂಡ್ಸ್, ನಿನ್ನೆ ವೀಡಿಯೋದಲ್ಲಿ ಅಂದರೆ ಶಿವ ಇರಲಿಲ್ವಲ್ಲ, ಹಂಗಾಗಿ ವೀಡಿಯೋ ಮಾದಲ್ಲಿ ಏನೋ ವಿಶ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ನೀವು ಸಾರಿ ಸಾರಿ ಹೇಳಿದ್ರಲ್ಲ ಶಿವಣ್ಣನ ಕೈಲಿ ವಿಶ್ ಮಾಡಿಸಿ ಅಂತ, ಹಂಗಾಗಿ ನಾನು ಹರ್ಟ್ ಆಗಿದ್ದೀನಿ. ಅದಕ್ಕೋಸ್ಕರ ಫುಲ್ ವೀಡಿಯೋ ಅಂದರೆ ಫುಲ್ ಎಲ್ಲರಿಗೂ ವಿಶ್ ಶಿವ ಕೈಲೇ ಮಾಡಿಸ್ಬೇಕು ಅಂತಿದ್ದೀನಿ. ಏನು ಮಾಡ್ತೀನಿ ಅಂದರೆ ಸೈಲೆಂಟಾಗಿ ಹೋಗಿ ಕ್ಯಾಮ್ರಾ ಆನ್ ಮಾಡಿ ಇಟ್ಬಿಟ್ಟು ವಿಶ್ ಮಾಡ್ತಾ ಇರೋ ಬರ್ತೀನಿ ಅಂದ್ಬಿಟ್ಟು ಸೈಡಿಗೆ ಬಂದುಬಿಡ್ತೀನಿ. ನೋಡೋಣ ಇವತ್ತು ಹೆಂಗೆ ವಿಶ್ ಮಾಡ್ತೈತೋ ಅಂತ. 17 ತಾರೀಕು ಹೇಳಿದ್ರು ಬರ್ತಡೇ ಎಲ್ಲರದ್ದು ಆಗೋಗೈತೆ.
Brinda happy birthday hi. Manjula Srinivas hi. Arya happy birthday. Keerthi hi. Tarun Vinod hi. Vanika Nishchita hi. Shobha hi. Suresh Latha hi. Supreetha hi. Savitha hi. Lakshmi hi. Keerthi hi. Shweta hi. Rekha hi. Brinda happy birthday. Geetha hi. Aradhya Shivari hi. Priyanka hi. Rakshu hi. Tanisha hi. Mohan happy birthday. Sahana Lakshmi hi. Sridhanu hi. Chandana hi. Arya happy birthday. Ruthika happy birthday. Monika hi. Sunal hi. Rishika hi. Anusha happy birthday. Spani happy birthday. Likhitha hi. Soundarya happy birthday. ಎಲ್ಲರೂ ಹಾಯ್.
ರಾತ್ರಿ ಊಟಕ್ಕೆ ಉಪ್ಸಾರಿಗೆ ಅನ್ನ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye friends.